ಈಗ ಕೇಳೋಣ ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದು ಸತ್ಯಭಕ್ತಿ ಮಾಡಿ ಅದ್ಭುತ ಲಾಭ ಪಡೆದ ಅನುಯಾಯಿಗಳ ವಿಚಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಜಗನ್ನಾಥ್.
ತಾವೆಲ್ಲಿಂದ ಬಂದಿದ್ದೀರಾ?
ನಾ ಬೀದರ್ ಡಿಸ್ಟ್ರಿಕ್ಟ್ ಬಂದೀನಿ ಸರ್.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನ ಮಾಡ್ತಿದ್ರಿ? ಯಾವೆಲ್ಲ ಆಚರಣೆಗಳನ್ನ ನೀವು ಆಚರಿಸ್ತಿದ್ರಿ?
ಸಂತ ರಾಂಪಾಲ್ಜಿ ಅವ್ರ ಮಹಾರಾಜನ ಶರಣ ಬರುವುದಕ್ಕಿಂತ ಮೊದಲೇ ಈ ಎಲ್ಲ ಊರ ಜನರು ಯಾವ್ದು ಮಾಡ್ತಿದ್ರು ಭಕ್ತಿ, ಅದೇ ಭಕ್ತಿ ನಾವು ಮಾಡ್ತಾಯಿದ್ದೆವು. ಮತ್ತು ನಮಗೆ ಈ ಊರಲ್ಲಿ ಇದ್ದಂಥ ಜನರು ಯಾವ್ದು ಭಕ್ತಿ ನಮಗೆ ಹೇಳ್ತಿದ್ರು ಅದೇ ಭಕ್ತಿ ಮಾಡ್ಕೊಂಡು ನಾವು ಜೀವನ ಸಾಗ್ತಾ ಮಾಡ್ತಾಯಿದ್ದೆವು. ನಾವು ಮೊದಲನೇದಾಗಿ ನಾ ಹನುಮನ್ ದೇವ್ರ ಪೂಜೆ ಭಾಳಷ್ಟು ಮಾಡ್ತಿದ್ದೆ. ನಾ 10 ವರ್ಷದಿಂದ ಹಿಡಿದು ಹನುಮನ್ ದೇವ್ರ ಪೂಜೆ ಮಾಡ್ತಾಯಿದ್ದೆ ನಾನು. ಮತ್ತು ಆ ಹನುಮನ್ ದೇವ್ರ ಪೂಜೆನೇ 10 ವರ್ಷ ಹಿಡಿದು ಮಾಡಿದ ಅವ್ರದ್ದೇ ಎಲ್ಲ ಉಪವಾಸ ವಗೇರ ಮಾಡ್ತಾಯಿದ್ದ. ಆ ಎಲ್ಲ ಹನುಮನ್ ದೇವ್ರದ್ದೇ ನಡೀತಾ ಇದ್ದ ನಾ. ನಡೆದು ಈ ಹನುಮನ್ ದೇವ್ರ ಪೂಜೆನೇ ಮಾಡಿ ನಾ ಜೀವನ ಸಾಗಿಸ್ತಾ ಇದ್ದೆ ಸರ್.
ಮತ್ತೆ ಯಾವ್ಯಾವ ರೀತಿಯ ಭಕ್ತಿ ಸಾಧನೆಯನ್ನ ಮಾಡ್ತಿದ್ರಿ?
ನಾ ಆಮೇಲೆ ಆದ್ಮೇಲೆ ಮತ್ತು ದುರ್ಗನ ಭಕ್ತಿ ಮಾಡ್ಲಾಕ ಸ್ಟಾರ್ಟ್ ಮಾಡೀನಿ ನಾನು. ದುರ್ಗನ ಭಕ್ತಿನೂ ಮಾಡಿದ್ದೇನೆ. 15, 10 ವರ್ಷ, 20 ವರ್ಷ ತನಕ ದುರ್ಗನ ಭಕ್ತಿನೂ ಮಾಡಿದ್ದೇನೆ. ದುರ್ಗಂದು ಸಾಕ್ಷಾತ್ ದರ್ಶನ ಆಗಿತ್ತು ನನಗೆ. ದುರ್ಗನ ಸಾಕ್ಷಾತ್ ದರ್ಶನ ಆದಮೇಲೆ ನಾ ಎಲ್ಲ ಭಕ್ತರಿಗೆ ನನ್ನ ಬಳಿ ಬರ್ತಾಯಿದ್ದರು, ಭಕ್ತರು ಬರ್ತಾಯಿದ್ದು. ಎಲ್ಲ ಭಕ್ತರಿಗೆ ಏನು ತಕ್ಲೀಫ್ ಇತ್ತು ನನಗೊಂದು ಮಹಾರಾಜ್ ಮಾಡಿ ಕೂಡ್ಸಿರೋರು. ಆ ಪ್ರಕಾರ ಎಲ್ಲರೂ ಮನೆಗೆ ಬಂದು ಅವ್ರದ್ದು ಏನೇನು ತಕ್ಲೀಫ್ ಇತ್ತು, ದೆವ್ವ ಭೂತ ಅಂತ ಇಂಥದ್ದೆಲ್ಲ ಎಲ್ಲರೂ ಬಂದು ನನಗೆ ಸ್ವಲ್ಪ ಏನು ಜ್ಞಾನ ಆಗಿತ್ತು ನನಗೆ ಖೂನ ಇಲ್ಲ. ನಾ ಏನು ಭಕ್ತಿ ಮಾಡತ್ತಿದ್ದೆ ಅಂಬಂದು ನನಗೆ ಗುರ್ತಿದ್ದಿಲ್ಲ. ಜನರು ಬರ್ತಾಯಿದ್ದರು, ನನಗೆ ಎಷ್ಟು ತಿಳಿತು ಒಟ್ಟು ಹೇಳ್ತಿದ್ದೀನಿ ನಾನು. ಹೇಳಿದ್ರೆ ಅವ್ರಿಗೆ ಚಂದನೂ ಆಗ್ತಿತ್ತು ಅದು. ಅದು ಏನೋ ಯಾವ ದೇವ್ರ ಕೃಪೆ ಇತ್ತು, ಯಾವ ಪುಣ್ಯ ಇತ್ತು ಅದು ನನಗೆ ಗುರ್ತನೂ ಇಲ್ಲ. ನಾ ಅದೇ ಪ್ರಕಾರ ಮಾಡ್ತಾಯಿದ್ದೆ. ಈ ಭಕ್ತಿ ಮಾಡಿ ಮಾಡಿ ನನಗೆ ಭಾಳಷ್ಟು ಬೇಜಾರಾಗ್ತಾ ಹೋಯ್ತು. ಈ ಭಕ್ತಿ ಯಾಕೆ ಮಾಡಬೇಕು, ಎದ್ರ ಸಲುವಾಗಿ ಮಾಡ್ಬೇಕು ಅಂಬಂದು ನನಗೇನು ಅರ್ಥನೇ ಆಗ್ತಾಯಿಲ್ಲ. ನಾ ಭಾಳಷ್ಟು ಏಕ್ದಮ್ ಫುಲ್ ಟೆನ್ಷನ್ದಾಗ ಬಂದ. ಟೆನ್ಷನ್ ಬಂದಾಗ ಈಗ ಏನು ಮಾಡಬೇಕು ಏನಿಲ್ಲ ಅಂದ್ರೆ ನಾನು ಸ್ವಲ್ಪ ದೇವಿ ಏನಂದ್ರೆ ನನಗೆ ನಾ ಯಾಕೆ ಪ್ರಾರ್ಥನೆ ಮಾಡಿದಾಗ ದೇವಿ ನನಗೆ ದರ್ಶನ ಕೊಡ್ತಿರು. ಆ ದೇವಿಗೆ ನಾ ಕೇಳಿದೆ, ನನಗೆ ಮೋಕ್ಷ ಮಾರ್ಗ ಹೇಳು ಅಂಥೇಳಿ. ಆ ದೇವಿ ಇನ್ನೂ ಟೈಮ್ ಬಂದಿಲ್ಲ ಅಂತದ್ದು, ಆ ಟೈಮ್ ಬಂತಂದ್ರೆ ನಿನಗೆ ಮೋಕ್ಷ ಮಾರ್ಗ ನಾ ಹೇಳ್ತೀನಿ ಅಂಥೇಳಿ ದೇವಿ ನನಗೆ ಒಮ್ಮೆ ಸೂಚನೆ ಕೊಟ್ಟರು. ಆಮೇಲೆ ನಾ ಅದೇ ಭಕ್ತಿ ಹಾಗೆ ಮಾಡ್ಕೋತಾ ಮಾಡ್ಕೋತಾ ಸಾವಿರಾರು ಮಂತ್ರ ಮಾಡ್ತಿದ್ದೆ. ಮಾಲ ಎಷ್ಟು ಮಾಡ್ತಿದ್ದೆ ನನಗೆ ಗುರ್ತಿಲ್ಲ, ಏನು ಮಾಡತ್ತಿದ್ದೆ ಅಂಬ ನನಗೆ ಗುರ್ತಿಲ್ಲ. ರಾತ್ರಿ 3 ಕೇಳಬೇಕು, 3ಕ್ಕೆ ಎದ್ದು ಭಕ್ತಿ ಮಾಡಬೇಕು. ಯಾವಾಗ ಭಕ್ತಿ ಮಾಡಬೇಕು, ಯಾವಾಗ ಕಣ್ಣು ತೆರಿತ ಅವಾಗ ದೇವಿ ಭಕ್ತಿ ಮಾಡ್ತಾ ಇರ್ತಿದ್ದಾನ. ಈವನ್ ಪೂರ ಎಲ್ಲ ಬ್ರಹ್ಮಾಂಡ ಸಹಿತ ನಾನು ನೋಡೋಂಥ ಶಕ್ತಿ ಕೊಟ್ಟಳು ಕಡೆ ನನಗೆ ತೃಪ್ತಿ ಇದ್ದಿಲ್ಲ. ನನಗೆ ಮಾರ್ಗ ಬೇಕಾಗಿತ್ತು, ನನಗೆ ಮೋಕ್ಷ ಮಾರ್ಗ ಬೇಕಾಗಿತ್ತು. ಬಟ್ ಮೋಕ್ಷ ಮಾರ್ಗ ಆಗಿ ಕೇಳಿದ್ರೆ ಇನ್ನೂ ಸಮಯ ಬಂದಿಲ್ಲ ಅಂತ ಹೇಳಿದವಳು. ಆಮೇಲೆ ದರ್ಶನ ಆದ್ರೆ ನಾ ಕೇಳಿದೆ ಅವಳಿಗೆ, ನಾ ಮೋಕ್ಷ ಮಾರ್ಗ ಈಗಾದ್ರೆ ಹೇಳು ಅಂತ ಹೇಳಿದೆ. ಆ ದೇವಿ ತನ್ನ ಬೆನ್ನು ತಿರುಗಿ ನಿಂತಳು. ದೇವಿ ಆ ಮೋಕ್ಷ ಮಾರ್ಗ ಆಕಿ ಗುರ್ತೇ ಇದ್ದಿಲ್ಲ. ಮೋಕ್ಷ ಮಾರ್ಗ ಗುರ್ತಿಲ್ದಾಗ ನನಗೆ ಹೇಳಲ್ಲ ಹೋದ್ಮ್ಯಾಗ ನಾ ಬೌರಾನಾದೆ, ನನಗೆ ತಲೆ ಖರಾಬ್ ಆಯ್ತು ಎಕ್ದಮ್. ಖರಾಬ್ ಆದ್ಮ್ಯಾಗ ನಾ ಈಗ ಭಕ್ತಿ ಮಾಡೋದು ಬಿಟ್ಟೆ. ದುರ್ಗನ್ ಭಕ್ತಿ ಮಾಡೋದು ಬಿಟ್ಟು ನಾ ಏಕ್ದಮ್ ಬೆಡ್ ರೆಸ್ಟ್ ಮಾಡ್ಲಿಕ್ಕೆ ಕುಂತೆ. ಏನು ಮಾಡಬೇಕು ಏನಿಲ್ಲ, ನನಗೆ ಮಾರ್ಗೆ ಖೂನೆಲ್ಲ ಮುಂದೆ ಹೋಗೋಂಥದ್ದು, ನನಗೀಗ ಏನು ಮಾಡಬೇಕು ಏನಿಲ್ಲ ಅಂಬೋದು ನನ್ನ ಪೂರಾ ಏಕ್ದಮ್ ನಾ ಹೆಂಗೆ ಅಬ್ಸೆಂಟ್ ಆಗಿ ಒಂದು ಪಾಗಲ್ ಹೆಂಗೆ ಮನುಷ್ಯ ಇರ್ತಾನೆ ಆ ಪ್ರಕಾರ ಅದೇ. ಆಮೇಲೆ ಆದ್ಮ್ಯಾಗ ಈಗ ಹ್ಯಾಂಗೆ ಮಾಡಬೇಕು, ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಪರಮಾತ್ಮ ಹ್ಯಾಂಗೆ ದಯ ಮಾಡ್ಯಾರೋ ಹೆಂಗಿಲ್ಲೋ ನನಗೆ ಖೂನ ಇಲ್ಲ. ಪರಮಾತ್ಮನ ಭಕ್ತಿ ಮಾಡಬೇಕು, ಎಲ್ಲೆಲ್ಲಿ ಯಾರ್ಯಾರು ಸತ್ಸಂಗ ನಡೀತಾ ಇತ್ತೋ ಯೂಟ್ಯೂಬ್ ಮ್ಯಾಗ ಅವ್ರ ಸತ್ಸಂಗನ ಓಪನ್ ಮಾಡಿ ನೋಡ್ಬೇಕು ನಾ, ಯಾರ ಸಿಗ್ತಾರೋನೋ ಯಾರ ಇಲ್ಲೇನೋ ಅಂಥೇಳಿ ಆ ಭಕ್ತಿ ಮಾಡ್ತಾ ಇದ್ದಾನ. ಭಕ್ತಿ ಮಾಡ್ತಾ ಇದ್ದರು ಈ ಸುಧಾನ್ಸು ಮಹಾರಾಜನ ಸತ್ಸಂಗ ನೋಡಬೇಕು, ಆಶಾರಾಮ್ ಬಾಪುನ ಸತ್ಸಂಗ ನೋಡಬೇಕು, TV serial ನೋಡಬೇಕು ಅಂತ ಇಂಥವು ನೋಡಿ ಭಾಳ ಟೈಮ್ ಬೇಜಾರು. ನನಗೆ ಇಷ್ಟು ಬೇಜಾರಾಯಿತು. ಈಗ ನನ್ನ ಜರಮ್ ಈಗ ನರಕದ, ಮತ್ತೇನು ಬಿಲ್ಲ, ನಮ್ಮಲ್ಲಿ ಮಾರ್ಗ ಇಲ್ಲ ಮುಂದೆ ಹೋಗೋಂಥದ್ದು, ಮತ್ತು ಈಗ ಏನು ಮಾಡಬೇಕು ಏನಿಲ್ಲ ಅಂಥೇಳಿ ಮನ್ಯಾಗ ಏಕ್ದಮ್ ಬೆಡ್ ರೆಸ್ಟ್ ಮಾಡ್ಕೊಂಡು ಒಂದು 3-4 ತಿಂಗಳು ಅನ್ನ ನೀರಿಲ್ದಪ್ಲೆ ಕುಂತು ಇನ್ನು ಏನು ಮಾಡಬೇಕು ಏನಿಲ್ಲ, ನನಗೆ ಇದ್ರ ನನ್ನ ಜಿಂದಗಿ ಏಕ್ದಮ್ ಖರಾಬ್ ಆಯ್ತು ಅಂಥೇಳಿ ಭಾಳ ಬಟ್ ತಕ್ಲೀಫ್ದಾಗಿದ್ದ. ತಕ್ಲೀಫ್ದಾಗಿರೋದ ಅಷ್ಟಾಗಿ ಸಂತ ರಾಂಪಾಲ್ಜಿ ಮಹಾರಾಜ್ ಅವ್ರದ್ದು ಸತ್ಸಂಗ ಏನದ ಯೂಟ್ಯೂಬ್ದಾಗ ಭವಿಷ್ಯವಾಣಿ ಮಾಡತ್ತಿರು. ಅವ್ರ ಹೆಸರು ಹೇಳಿದ್ರು ಸಂತ ರಾಂಪಾಲ್ಜಿ ಮಹಾರಾಜ್ ಇಂತಿಂಥ ಹರ ಅವ್ರು ಹಿಂಗಾರ ಅಂತೇಳಿ ಎಲ್ಲ ಭವಿಷ್ಯವಾಣಿ ನಡೆದಿತ್ತು. ನಾ ಅಷ್ಟೇ ಸಂತ ರಾಂಪಾಲ್ಜಿ ಮಹಾರಾಜ ಅಂತ ಅವ್ರ ಹೆಸರು ಕೇಳಿದೆ. ಕೇಳಿ ನಾ ಸ್ವಲ್ಪ ದಿಮಾಕ್ ಓಡಿಸಿ ಯೂಟ್ಯೂಬಿನ ಸರ್ಚ್ ಮಾಡ್ದೆ ನಾ ಸಂತ ರಾಂಪಾಲ್ಜಿ ಮಹಾರಾಜ್ ಅಂತೇಳಿ. ಸಂತ ರಾಂಪಾಲ್ಜಿ ಮಹಾರಾಜ್ ಅಂತ ಸತ್ಸಂಗ ಮಾಡಿದಾಗ ಆ ಫಟ್ನೆ ಅವ್ರದ್ದು ಸತ್ಸಂಗ ನಡೆಯೋದು TV channel ಮ್ಯಾಗ ಬಂತು. ಅದು ನೋಡಿ ನಾ ಒಂದು 8 ದಿವಸ ನನಗೇನು ತಿಳಿದಿಲ್ಲ ಹೊಳೆದಿಲ್ಲ, ಅದು ಹೆಂಗೆ ನೋಡ್ದನೋ ಹೆಂಗಿಲ್ಲೋ ನನಗೇನಿಲ್ಲ, ಖಾಲಿ ಅವ್ರ ಭವಿಷ್ಯವಾಣಿ ಕೇಳಿ ಇದ್ರಾಗ ಏನರ ಇರ್ಬೋದು, ಹಿಂಗೆ ಹೆಂಗೆ ಭವಿಷ್ಯ ಮಾಡ್ತಾರೆ, ನಾಲ್ಕು ನಾಲ್ಕು ಐದು ದೇಶದವರು ಭವಿಷ್ಯವಾಣಿ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಅದ ಹಿಂಗೆ ಅಂಥೇಳಿ ನಾ ಸತ್ಸಂಗ ನೋಡೋಕೆ ಶುರು ಮಾಡಿದೆ. ಸತ್ಸಂಗ ನೋಡೋ ಒಂದು 10-15 ದಿವಸ ಸತ್ಸಂಗ ನೋಡಿದ್ರೆ ನಾನು ಸ್ವಲ್ಪ ಸ್ವಲ್ಪ ತಿಳಿಯಕ್ಕೆ ಶುರು ಆಯಿತು. ಸತ್ಸಂಗ ಇದ್ರಾಗ ಏನರ ಅದ, ಇವರು ಬ್ರಹ್ಮ ವಿಷ್ಣು ತಂದೆ ತಾಯಿ ಯಾರು ಅದು ಇದು ಎಲ್ಲ ಇದ್ರಾಗ ಸತ್ಸಂಗದಾಗ ಹೇಳ್ತಾ ಇದ್ರು, ನಮಗೆ ತಲೆಗೆ ಬರ್ತಾ ಇದ್ದಿಲ್ಲ ಇದು. ಈ ನೋಡಿ ಸತ್ಸಂಗದಾಗ ಏನರ ಕಸ್ ಅದ ಅಂಥೇಳಿ ಲಗಾತಾರ್ 8 ತಿಂಗಳು ಸತ್ಸಂಗ ಸಂತ ರಾಂಪಾಲ್ಜಿ ಮಹಾರಾಜ್ ಅವ್ರ ಸತ್ಸಂಗ ನಾನು ನೋಡ್ಲಕ್ಕೆ ಶುರು ಮಾಡಿದೆ. ನೋಡೋಕೆ ಶುರು ಮಾಡಿದ್ರೆ ಆಗ ನಾನು ಸ್ವಲ್ಪ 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 ಜ್ಞಾನ ಆಗ್ಲಕ್ಕೆ ಶುರು ಆಯಿತು. ಅದ್ರ ಕೆಳಗೆ ನಂಬರ್ ಇದ್ದು, ಹಿಂಗೆ ಬರ್ವಲ ಆಶ್ರಮಕ್ಕೆ ಫೋನ್ ಮಾಡಿರಿ ಮತ್ತು ಅಲ್ಲಿಂದ ಎಲ್ಲ ತಿಳ್ಕೊಬೋದು ನೀವು ಅಂತಂದ್ರೆ ನಾ ಬರ್ವಲ ಆಶ್ರಮಕ್ಕೆ ಫೋನ್ ಮಾಡಿದೆ. ಅವ್ರು ಬೆಂಗಳೂರು ನಂಬರ್ ಕೊಟ್ಟರು ನನಗೆ, ನೀವು ಬೆಂಗಳೂರಿಗೆ ಫೋನ್ ಮಾಡಿರಿ, ಬೆಂಗಳೂರು ಫೋನ್ ಮಾಡಿ ಬೆಂಗಳೂರ್ಲಿಂದ ನೀವು ನಿಮಗೆ ಏನು ಮಾಹಿತಿ ಅದ ತಗೋರಿ ಅಂತ ಹೇಳಿದ್ರೆ ಬೆಂಗಳೂರಿಗೆ ಫೋನ್ ಮಾಡಿದೆ ನಾ. ಬೆಂಗಳೂರಿಗೆ ಫೋನ್ ಮಾಡಿದ್ರೆ ಬೆಂಗಳೂರದವ್ರು ಹೇಳಿದ್ರು ಹುಮ್ನಾಬಾದಲ್ಲಿ ನಾಮದಾನ ಸೆಂಟರ್ ತೆರಿತಾ ಇದೆ, ಅವ್ರು ಹೇಳಿದ್ರು ಕಿ ಈ ಪೈಲ ಸತ್ಸಂಗಲ್ಲಿ ಆಗೋದಿದ, ನೀವು ಅಲ್ಲಿ ಹೋಗಿ ಭೇಟಿಯಾಗ್ರಿ ಮತ್ತು ನೀವು ಸಂತ ರಾಂಪಾಲ್ಜಿ ಮಹಾರಾಜರ ನಾಮ ದೀಕ್ಷೆ ತಗೋಬೋದು ಅಂತ ಹೇಳಿದ್ರು ನನಗೆ. ಮತ್ತು ನಾ ಅಲ್ಲಿಂದ ಈಗ ಅವತ್ತು ಇಲ್ಲಿ ಫೋನ್ ಮಾಡಿ ಕೇಳಿದೆ, ಸೊ ಹುಮ್ನಾಬಾದ್ ಆಶ್ರಮದಾಗ. ಹುಮ್ನಾಬಾದ್ ಆಶ್ರಮದಾಗ ಕೇಳಿದ್ರೆ ಹಾಂ ಸತ್ಸಂಗ ನಡೀತಾ ಇದೆ ನೀವು ಬರ್ರಿ ಅಂಥೇಳಿ ನಾ ನಂಬರ್ ಕೊಟ್ಟರು. ಇಲ್ಲಿಂದು ನಂಬರ್ ಕೊಟ್ಟರು, ನಾ ಫೋನ್ ಮಾಡಿ ಇಲ್ಲಿಗೆ ಆಶ್ರಮಕ್ಕೆ ಬಂದಿದೆ.
ಸಾಕಷ್ಟು ಮಂತ್ರೋಚ್ಚಾರ ಮಾಡಿ ಈ ದೇವತೆಗಳನ್ನ ಪ್ರಾಪ್ತಿ ಮಾಡಿಕೊಂಡು ಏನು ಸಾಧನೆ ಮಾಡ್ತಿದ್ರಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಯಾವೆಲ್ಲ ರೀತಿಯ ಲಾಭಗಳು ನೀವು ಕಂಡಿದ್ರಿ?
ಲಾಭ ಅಷ್ಟೇನೋ ನಮಗೆ ಆಗಿಲ್ಲ, ಭಾಳಷ್ಟು ಲಾಭ ಏನಾಗಿಲ್ಲ. ನಾವು ಶಾಸ್ತ್ರ ಅನುಕೂಲ ಸಾಧನ ಏನು ಮಾಡಿಲ್ಲ ನಾವು. ಇದು ಏನು ನಾವು ಶಾಸ್ತ್ರ ಅನುಕೂಲ ಏನು ಮಾಡದ್ದೇವು, ಇದು ಸಾಧನ ಅಂಬದು ಭೀ ನಮಗೆ ಗುರ್ತಿದ್ದಿಲ್ಲ. ನಾವೇನಂದ್ರೆ ನಾವು ಯಾವುದೋ ಭಕ್ತಿ ಮಾಡದ್ದೇವು ಅಂಬದು ನಮಗೆ ಏನು ಭೀ ಗುರ್ತೇ ಇದ್ದಿಲ್ಲ. ನಮಗೆ ಹೇಳೋರು ಕೇಳೋರು ಯಾರು ಇದ್ದಿಲ್ಲ. ನಾವು ಸಂತ ರಾಂಪಾಲ್ಜಿ ಶರಣ ಬಂದ್ಮ್ಯಾಗ ನಾನು ಪ್ರಥಮ ನಮ್ಮ ಮಂತ್ರ ಸಿಕ್ತು. ಅದರ್ಲಿಂದ ನನಗೆ ಸ್ವಲ್ಪ ಕಿ ಮಾರ್ಗ ಆಗ್ಲತ್ತ ಕಿ ಮಂತ್ರದಾಗ ಈ ನಾವು ಇದೇ ದೇವಿ ದೇವತೆದೆಲ್ಲ ಮಾಡತ್ತಿದ್ದೆವು. ಮತ್ತು ನಾವು ಶಾಸ್ತ್ರ ಅನುಕೂಲ ಭಕ್ತಿ ಮೊದಲೇ ಅನ್ನೋದು ಶಾಸ್ತ್ರ ಅನುಕೂಲ ಮಾಡತ್ತಿದ್ದಿಲ್ಲ. ಸಂತ ರಾಂಪಾಲ್ಜಿ ಮಹಾರಾಜ್ ಏನು ಮಾಡಿದ್ರು ಅಂದ್ರೆ ಶಾಸ್ತ್ರ ಅನುಕೂಲ ಭಕ್ತಿ ನಮಗೆ ತೋರಿಸ್ಕೊಟ್ರು. ಈಗ ಆಮೇಲೆ ಸತನಾಮ್ ನಮಗೆ ಸಿಕ್ಕ ಮ್ಯಾಗ ಪೂರಾ ಅನುಭವ ಆಗೈತಿ ಕಿ ಇದು ಪೂರಾ ಭಕ್ತಿ ಶಾಸ್ತ್ರ ಅನುಕೂಲ ಅದ. ಈ ಶಾಸ್ತ್ರ ಅನುಕೂಲ ಇದನ್ನ ಭಕ್ತಿ ಪೂರ್ಣ ಇದೆ ಬಟ್ ನಮಗೆ ತಿಳಿಸ್ಕೊಡೋರು ಮೊದಲು ಯಾರು ಭೀ ಇದ್ದಿಲ್ಲ. ನಾವೇನಂದ್ರೆ ಶಾಸ್ತ್ರ ಅನುಕೂಲ ಭಕ್ತಿ ನಾವು ಮೊದಲು ಮಾಡಿಲ್ಲ. ನಾವೇನಂದ್ರೆ ಅಂಧಭಕ್ತಿ ಮಾಡಿದೆವು. ಅಂಧಭಕ್ತಿ ಹೆಂಗೆ ಮಾಡಿದೆವು ಹಾಗೆ ನಮಗೆ ಈ ಅಂಧಭಕ್ತಿ ಕಾರಣ ನಮಗೆ ಮೊದಲು ಏನೂ ಲಾಭ ಆಗಿಲ್ಲ. ನಾವು ಏನು ಲಾಭ ಆಗ್ಯದ ಅಂಬುದು ನಮ್ಗೆ ಗುರ್ತಾಗಿಲ್ಲ. ಈ ಭಕ್ತಿ ಹೆಂಗೆ ಮಾಡಿದೆ ಹಂಗೆ ಲಾಭ ಆಗ್ಲಕ್ಕೆ ಶುರು ಆಯ್ತು ನಮಗೆ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದ ಮೇಲೆ ಸಾಕಷ್ಟು ಲಾಭಗಳಾಗಿದೆ ಅಂದ್ರೆ ಯಾವ್ಯಾವ ರೀತಿಯ ಲಾಭಗಳಾಗಿದೆ ನಿಮಗೆ?
ಸರ್, ನಮಗೆ ಲಾಭ ಆದ ಭಾಳ ನಮಗೆ ಕೇಳಿದ್ರೆ ಭಾಳಷ್ಟು ಲಾಭ ಅವ ಅದು ಹೇಳ್ತಾ ಇದ್ರು. ರಾತ್ರಿ ಹಗಲು ಅನ್ನೋದನ್ನ ಲಾಭ ಪೂರ್ಣ ಆಗಲಿಲ್ಲ. ಮೊದಲು ನನಗೆ ಯಾವುದು ಪ್ರಾಪ್ತಿಗೆ ಅದ, ನಾ ಮೇನ್ ಮೇನ್ ಲಾಭ ಒಂದೆರಡು ಲಾಭ ನಿಮ್ಗೆ ಹೇಳ್ತೀನಿ. ನಾನು ಮೊದಲು ಲಾಭ ಏನಂದ್ರೆ ನಂದು ಒಂದು ಕೇಸ್ ನಡೀತಿತ್ತು ಕೋರ್ಟಿಗೆ. ಅದು 15 ವರ್ಷ 20 ವರ್ಷ ಕೇಸ್ ಕೋರ್ಟಿಗೆ ನಡೀತಿತ್ತು. ನಾ ಭಾಳಷ್ಟು ತಕ್ಲೀಫ್ದಾಗಿದೆ. ರೊಕ್ಕ ದುಡ್ಡು ಹಾಕಿ ಹಾಕಿ ನಾವು ಸಾಕಾಯ್ತು, ಬೇಕಾರಾಗೋಗಿದೆ ಏಕ್ದಮು. ಆ ಕೇಸ್ ಏನಂದ್ರೆ ಮುಗಿಲಕ್ಕೆ ನಮಗೆ ಮುಗಿಸ್ತಾನೆ ಇಲ್ಲ ವಕೀಲರವ್ರು. ಅವ್ರು ಏನು ಮಾಡ್ತಿದ್ರು, ಮುಂದ್ಕ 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 ಹೇಳೋದು ದುಡ್ಡು ತಿಂತಾಯಿದ್ರು. ನಾ ಒಂದು ದಿವ್ಸ ನನಗೆ ಹಿಂಗೆಲ್ಲ ನಾ ಸಂತ ರಾಂಪಾಲ್ಜಿ ಮಹಾರಾಜ್ ಅವ್ರಿಗೆ ಪ್ರಾರ್ಥನೆ ಮಾಡೋದು ಅದು ಇಂಟರ್ವ್ಯೂ ನೋಡ್ದೆ ನಾನು. ನೋಡಿದಾಗ ನಾವ್ಯಾಕೆ ಇಂಟರ್ವ್ಯೂಗೆ ಅರ್ಜಿ ಹಚ್ಚಬಾರ್ದು ಅಂಥೇಳಿ ನಾ ಅರ್ಜಿ ಹಚ್ತೀನಿ. ಅರ್ಜಿ ಹಚ್ಚ ಮ್ಯಾಗ ಸಂತ ರಾಂಪಾಲ್ಜಿ ಮಹಾರಾಜ್ ಅವ್ರಲಿಂದ ಏನು ಬಂತಂದ್ರೆ ಪರಮಾತ್ಮ ದಯಾ ಮಾಡ್ತಾರಂತ ಬಂತು. ಆ ಪರಮಾತ್ಮ ದಯಾ ಮಾಡ್ತಾರೆ ಅಂದಮೇಲೆ 15 ದಿವಸ ಒಳಗಾಗಿ ನಮ್ಮ ಕೇಸಿಂದ ಏನದಂದ್ರೆ ಅದು ನಮಗೆ ರಿಸಲ್ಟ್ ಸಿಕ್ತು 15 ದಿವಸ ಒಳಗಾಗಿ. ಮತ್ತು ಆ ಕೇಸ್ ಏನದ, ಆ ಎದುರಿನ ಮನುಷ್ಯ ಎದುರು ಬಂದು ಒಪ್ಕೊಂಡನ್ ಈ ಕೇಸ್ ನಾ ಗಲತ್ ಮಾಡಿದ ಅಂತೇಳಿ. ಇದು ನಮಗೆ ದೊಡ್ಡ ಲಾಭ. ಮತ್ತು ಎರಡನೇ ಲಾಭ ಏನಂದ್ರೆ ನಾವೆಲ್ಲ ಯಾವ್ದು ಭೀ ಕೆಲಸ ಮಾಡ್ತಾ ಇದ್ದೇವೆ, ಅದ್ರ ಬರ್ಕತ್ ಅಂಬದೇ ಒಟ್ಟು ನಮಗೆ ಕಾಣಿಸ್ತಿದ್ದಿಲ್ಲ. ದುಡ್ಡು ಹೆಂಗೆ ಬರ್ತಿತ್ತು ಹೆಂಗೆ ಹೋಗ್ತಿತ್ತು ಅಂಬೋದು ನಮಗೆ ಒಟ್ಟು ಉಳ್ಳಾಕ ತಿಲ್ಲಕ್ಕೆ ರೊಟ್ಟಿ ಬುಟ್ಟಿಗೆ ಸರಿ ಅಂದಪ್ಲೆ ಹಿಂಗೆ ನಮಗೆ ಹಮೇಶ ಅಷ್ಟಕ್ಕಷ್ಟೇ ಕೆಲಸ ಎಟ್ಟು ಮಾಡಿ ದುಡ್ಡು ಭಾಳ ಭರ್ಪೂರ್ ಬರ್ತಿತ್ತು ನಮ್ಮಲ್ಲಿ. ದುಡ್ಡು ಎಷ್ಟು ಬರ್ತಿತ್ತು ನಾನು ಹೇಳಕ್ಕೂ ಸಾಧ್ಯ ಇಲ್ಲ ಈಗ. ಮತ್ತು ಅಷ್ಟು ದುಡ್ಡು ಬರ್ತಿತ್ತು ಖರೆ, ಈ ದುಡ್ಡು ಬರ್ತಿತ್ತು ಮತ್ತು ಹೊಯ್ತಿತ್ತು ತಿಂಬೋರು ಭಾಳ ಮಂದಿ ಹೊರಗಿನವ್ರು. ಯಾವ ಬಂದು ನಾವು ಊರಿಗೆ, ನಾವು ಬೊಂಬೈ ಬಿಟ್ಟು ಊರಿಗೆ ಬಂದಂದ್ರೆ ಅವಾಗ ಎಲ್ಲರೂ ಲೈನ್ ಹಚ್ಚಬೇಕು. ಯಾವ 10,000 ಯಾವ 20,000 ಕೇಳಿ ನಾವು ಬರ್ಬಾದ್ ಮಾಡಿ ನಮಗೆ ಹೆಂಗಂದ್ರೆ ಹೆಂಗೆ ದೇವ್ ಬೆನ್ನ ಹೆಂಗೆ ಹತ್ತದ ಆ ಪ್ರಕಾರ ಬೆನ್ನು ಹತ್ತಿ ನಮಗೆ ಲೂಟ್ಪಾಟ್ ಮಾಡಿ ನಮಗೆ ಪೂರಾ ಎಲ್ಲ ಖತಮ್ ಮಾಡಿಬಿಟ್ರು ಅವ್ರು. ಆ ಸಲುವಾಗಿ ಈ ಸಂತ ರಾಂಪಾಲ್ಜಿ ಶರಣ ಬಂದ್ಮ್ಯಾಗ ಈಗ ನಮಗೆ ಏನು ಸುಡುಗಾಡಿತ್ತು, ಈ ಸುಡುಗಾಡು ಎಲ್ಲ ಬಂದ್ ಹೋಗ್ಯದ. ಸುಡುಗಾಡು ಬಂದಾದ್ಮ್ಯಾಗ ನಾವು ಸ್ಥಿರ ನಾ ಸತ್ನಾಮ್ ತೊಗೊಂಡ್ಮ್ಯಾಗ ನನಗೆ ಇಷ್ಟು ಲಾಭ ಆಗ್ಯದಕ್ಕೆ ನಾ ಎಲ್ಲ ನಮ್ಮ ಪರಿವಾರ ಪೂರ ಎಲ್ಲ ಶಾಂತಿ ಆಯಿತು. ಆದ್ಮ್ಯಾಗ ನಮ್ಮ ವೈಫ್ ಬಿ ನನ್ನ ಭಕ್ತಿ ನೋಡಿ ಅವ್ರನ್ನೂ ಸಹ ನಾಮದಾನ್ ಬಂದು ಅವ್ರನ್ನೂ ನಾಮ್ ತೊಗೊಂಡಾರ, ಹೆಸರು ತೊಗೊಂಡು ಅವ್ರನ್ನೂ ಸದ್ಭಕ್ತಿ ನನ್ನ ಸಂಗಡ ಮಾಡತ್ತಾರ. ಈಗ ನಾವೆಲ್ಲ ಆನಂದಲ್ಲಿದ್ದೇವೆ. ಈಗ ನಮಗೇನು ಕುಂದು ಕೊರತೆ ಇಲ್ಲ. ಸತ್ನಾಮ್ ಸಿಕ್ಕ ಮ್ಯಾಗಂತೂ ನಾ ಇಷ್ಟು ನಾ ಸುಕುನಾಗಿದೆ, ನಾ ಹೇಳಕ್ಕೆ ಬರಲ್ಲಪ್ಲೆ ಅಷ್ಟು ಸುಕುನಾಗ್ಯದ ನನಗೆ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಸಾಕಷ್ಟು ಸಿದ್ಧಿಯನ್ನ ಪಡೆದಿದ್ರಿ. ಸಾಕಷ್ಟು ಸಾವಿರಾರು ಜನ ನಿಮ್ಮನ್ನ ದೇವ್ರಂತ ಕೂಡ ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೆಲ್ಲವನ್ನು ಬಿಟ್ಟು ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರಿ. ಅಂತ ಯಾವ ಭಕ್ತಿ ಸಾಧನೆಯನ್ನ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡ್ತಾರೆ?
ಸಂತ ರಾಂಪಾಲ್ಜಿ ಮಹಾರಾಜ್ ಅವರು ಇದೇ ಶಾಸ್ತ್ರ ಅನುಕೂಲವಾಗಿ ಭಕ್ತಿ ಹೇಳ್ಕೊಡ್ತಾರೆ. ಆ ಸಲುವಾಗಿ ನಾವು ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ಶರಣಲ್ಲಿ ಬಂದಿದ್ದೇವೆ.
ಸಾಕಷ್ಟು ರೀತಿಯ ಸಂಘರ್ಷವನ್ನ ಅನುಭವಿಸಿ ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದ ಮೇಲೆ ಸಾಕಷ್ಟು ಲಾಭಗಳು ಕೂಡ ಆಗಿದೆ ಅಂದ್ರಿ. ಈ ಒಂದು ಸಂದರ್ಶನವನ್ನ ನೋಡ್ತಾ ಇರೋ ಶ್ರದ್ಧಾಳುಗಳಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ?
ಈಗ ನಾವು ಸಂದೇಶ ಹೇಳುವುದೇನೆಂದರೆ, ಎಲ್ಲ ಭಕ್ತರಲ್ಲಿ ವಿನಂತಿಸುವುದೇನೆಂದರೆ, ತಾವು ಈ ಜನ್ಮ ಬಾರ್ ಬಾರ್ ಸಿಗುವುದಿಲ್ಲ. ಈ ಜನ್ಮ ಬಹಳ ಉತ್ತಮ ಜನ್ಮ. ಪರಮಾತ್ಮ ಏನು ಹೇಳ್ತಾರಂದರೆ, ಈ ಜನ್ಮ 84 ಲಾಖ ಯೋನಿದಾಗ ನೀವು ತಿರ್ಕೊಂಡು ಬಂದ್ಮ್ಯಾಗೆ ಮಾನವ ಜನ್ಮ ಸಿಗ್ತದೆ. ಈ ಜನ್ಮ ಸಿಗ್ಲಾಕ ಭಾಳ ದುರ್ಲಭ ಅದ, ಕಠಿಣ ಅದ. ಈಗ ನೀವು ಎಷ್ಟೋ ಟೈಮ್ ಖರಾಬ್ ಮಾಡಿರ್ಬೋದು, ಯಾವ ಮಹಾರಾಜನ ಬಲೋ ಟೈಮ್ ಖರಾಬ್ ಮಾಡ್ರಿ, ನಿಮ್ಗೆ ಯಾರು ಒಳ್ಳೆ ಜ್ಞಾನ ಹೇಳ್ತಾ ಇಲ್ಲ ಅಂತ ನೀವೆಲ್ಲ ಟೈಮ್ ಖರಾಬ್ ಮಾಡ್ಕೊಳತ್ತೀರಿ. ಆ ಟೈಮ್ ಖರಾಬ್ ಮಾಡ್ಕೋಬೇಡ್ರಿ. ಈಗ ಸಂತ ರಾಂಪಾಲ್ಜಿ ಮಹಾರಾಜ್ ಈ ತತ್ವದರ್ಶಿ ಸಂತ್ ಈ ಜಗತ್ತಿನಾಗ ಈಗ ಒಬ್ಬರೇ ಇದ್ದಾರೆ ಅವ್ರು, ಅವ್ರಿಗೆ ಬಿಟ್ಟು ಬೇರೆ ಸಂತೇ ಇಲ್ಲ. ಮತ್ತು ಸಂತ ರಾಂಪಾಲ್ಜಿ ಮಹಾರಾಜ್ ಶರಣದ ಬರ್ರಿ, ನಾಮದಾನ ಸೆಂಟ್ರ್ ಬಂದು ನಾಮ್ ಪಡ್ಕೊಂಡು ನೀವು ಮೋಕ್ಷ ಮಾಡ್ಕೋರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ತೇನೆ.
ನಿಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳಿದ್ವು. ಆ ಎಲ್ಲ ಕಷ್ಟದಿಂದ ಪಾರಾಗ್ಲಿಕ್ಕೆ ಸಂತ ರಾಂಪಾಲ್ಜಿ ಮಹಾರಾಜರು ಕೊಡುವ ಮಂತ್ರಗಳಿಂದ ಸಾಧ್ಯ ಆಯಿತು ಅಂದ್ರಿ. ಸಾಮಾನ್ಯ ಜನರು ಕೂಡ ಇದನ್ನ ಕೇಳಿ ನಾಮದೀಕ್ಷೆ ಪಡಿಬೇಕಂದ್ರೆ ಹೆಂಗ್ ಸಂಪರ್ಕ ಮಾಡಬೇಕು?
ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ದೀಕ್ಷಾ ಪಡಿಬೇಕಾದರೆ ಹಲವಾರು TV ಚಾನೆಲ್ಗಳಲ್ಲಿ ಅವರ ಸತ್ಸಂಗನು ಕೇಳಬೇಕು. ಸತ್ಸಂಗ ಬರ್ತಾ ಇದ್ದೇವೆ. ಮತ್ತು TV ನೋಡೋ ಹೊತ್ತಿಗೆ ಚಾನೆಲ್ದಲ್ಲಿ ಕೆಳಗೆ ಒಂದು ಪಟ್ಟಿ ನಡೀತಾ ಇರ್ತದೆ, ಅದರಲ್ಲಿ ಸತ್ಸಂಗದ ನಂಬರ್ ಬರ್ತಾಯಿವೆ. ನೀವು ಅವರ ಆಶ್ರಮಕ್ಕೆ ಏನಂದ್ರೆ ಫೋನ್ ಮಾಡಬೇಕು. ಫೋನ್ ಮಾಡಿ ನಿಮ್ಮ ನಜ್ಜಿಕ್ ಯಾವುದದ, ನಿಮ್ಮ ಬಲ್ಲಿ ಯಾವುದದ ನಾಮದಾನ್ ಸೆಂಟ್ರ್, ಆ ನಾಮದಾನ್ ಸೆಂಟ್ರಿಗೆ ಅವ್ರು ಹೇಳ್ತಾರ. ಅಲ್ಲಿ ಹೋಗಿ ನೀವು ನಾಮ ದೀಕ್ಷಾ ಪಡಿಬೋದು, ಪಡೆದು ನೀವು ಲಾಭ ಪಡಿಬೋದು.
ಧನ್ಯವಾದಗಳು ಸರ್.
ಸತ್ ಸಾಹೇಬ್ ಸರ್.